ಬೋಲೋ ಭಾರತ್ ಮಾತಾ ಕಿ. ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕಾರ್ಯಾಲಯ ಮೂಡಲಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಸುಣಧೋಳಿ ಅಪ್ಪರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿದ್ರಿ, ರಾಜಕೀಯ ಮುಖಂಡರಿದ್ದಿದ್ರಿ, ಗ್ರಾಮದ ಎಲ್ಲ ಹಿರಿಯರು ಬಂದಿದ್ರಿ, ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ಶಾಲೆಗಳಿಂದ ಗುರುಗಳು, ಗುರುಮಾತೆಗಳು ತಾವೆಲ್ಲ ಬಂದಿದ್ರಿ. ತಮ್ಗೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ ತಮಗೂ. ಸೊ ಇವತ್ತು ಹೊಸಟ್ಟಿಯಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಲಿಕ್ಕೆ ನಮಗೆ ಬಹಳ ಸಂತೋಷ, ಹೆಮ್ಮೆ ಅನಿಸ್ತದೆ. ತಾವೆಲ್ಲರೂ ಅನ್ಕೋಬೋದು, ಯಾಕಂದ್ರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಗ್ರಾಮಗಳಿದ್ರು ಹೊಸಟ್ಟಿ ಒಳಗೆ ಯಾಕೆ ಮಾಡ್ರಿ ಅಂತಂದ್ರೆ, ನಾವು ಇತ್ತೀಚಿನ ದಿನದಲ್ಲಿ ವಿಚಾರ ಮಾಡಕತ್ತಿದ್ದು ಅಂದ್ರೆ ಶಿಕ್ಷಣ ಅಂದ್ರೆ ಸುಮಾರು ಈಗ ನಿಮ್ಮೆಲ್ಲ ನಿಮ್ಮ ಆಶೀರ್ವಾದದಿಂದ, ಈ ಭಾಗದ ಜನರ ಆಶೀರ್ವಾದದಿಂದ ಈ ಭಾಗದಲ್ಲಿ ನಾನು ಅರ್ಬಾನ್ ಕ್ಷೇತ್ರದಲ್ಲಿ MLA ಆಗಿ 20 ವರ್ಷ 3 ತಿಂಗಳಾಯ್ತು ಈಗ. ಅಂದ್ರೆ ಇವತ್ತು 20 ವರ್ಷ 3 ತಿಂಗಳಾಯ್ತು ಅಂದ್ರೆ 2004 ಮೇದಲ್ಲಿ ಚುನಾವಣೆ ಆಗಿತ್ತು. ಅದಕ್ಕೆ ನಾನು ಪ್ರತಿ ಇದೀಗ ಅವ್ರು ಹೇಳಿದಂಗೆ ಪ್ರತಿ ಗ್ರಾಮದಲ್ಲಿ ನಾವೆಲ್ಲ ಒಂದೊಂದು ಶಿಕ್ಷಕರ ದಿನಾಚರಣೆ ಮಾಡ್ತಿದ್ವಿ. ಅದಕ್ಕೆ ಅದ್ರ ಜೊತೆಗೆ ನಾವು ಇಂಥ ಸಣ್ಣ ಸಣ್ಣ ಗ್ರಾಮದಲ್ಲಿ ಮಾಡೋ ಉದ್ದೇಶ ಏನಂದ್ರೆ, ತಾವೆಲ್ಲ ಗುರುಗಳು, ಗುರುಮಾತೆಯರು, ಎಲ್ಲ ಶಿಕ್ಷಣ ಅಧಿಕಾರಿಗಳು ಬರ್ತೀರಿ ಅಂದ್ರೆ ಶಿಕ್ಷಣ ಬಗ್ಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಗ್ರಾಮೀಣ ಭಾಗದಲ್ಲಿ ನಮ್ಮ ಜನ ಖುಷಿಗಳೆಲ್ಲ ನಮ್ಮ ಹೊಸಟ್ಟಿ ಊರಲ್ಲಿ ಅವರೆಲ್ಲ ಎಷ್ಟು ಖುಷಿ ಆದ್ರು ಅಂದ್ರೆ, ಹೊಸಟ್ಟಿಲಿ ಸ್ಟಾಫ್ ಇರ್ಬೋದು, ಅಲ್ಲಿ ಇಲ್ಲಿ ಮಕ್ಳು ಇರ್ಬೋದು, ಎಲ್ಲರೂ ಅಂದ್ರೆ ಏ ನಮ್ಮಲ್ಲಿ ಒಂದು ಶಿಕ್ಷಕ ದಿನಾಚರಣೆ ಶಿಕ್ಷಣಕ್ಕೆ ಇನ್ನೂ ಪ್ರೇರಣೆ ಆಗ್ಬೇಕಿದೆ ಅಂತೇಳಿ ಆ ಉದ್ದೇಶದಿಂದ ಹೊಸಟ್ಟಿಯಲ್ಲಿ ಇವತ್ತು ನಾವು ಶಿಕ್ಷಕರ ದಿನಾಚರಣೆ ಮಾಡ್ತೀವಿ. ಗ್ರಾಮೀಣ ಪ್ರದೇಶದ ಮಕ್ಕಳು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಬಹಳ ಉನ್ನತ ಸ್ಥಾನಕ್ಕೆ ಅವರೆಲ್ಲ ಹೋಗ್ಬೇಕಂತೇಳಿ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ನಾವು ಹೊಸಟ್ಟಿಯಲ್ಲಿ ನಾವು ಅಂದ್ರೆ ಇವತ್ತು ನಾವು ಶಿಕ್ಷಕ ದಿನಾಚರಣೆ ಮಾಡ್ತಿದ್ದೇವೆ. ಇದ್ರ ಜೊತೆಗೆ ಇಡೀ ಅರಭಾವಿ ಕ್ಷೇತ್ರದಲ್ಲಿ ಎಲ್ಲರೂ ಅಂದ್ರೆ ಇಡೀ ಎಷ್ಟು ಊರು ಬರ್ತಾವು ಎಲ್ಲರೂ ನಮಗೆ ಬಹಳ ಪ್ರೀತಿ ಗೌರವದಿಂದ ಎಲ್ಲರೂ ನಮಗೆ ಆಶೀರ್ವಾದ ಮಾಡ್ತಾರೆ. ನಿಮಗೊಂದು ಮಾತು ಹೇಳ್ತಾನೆ, 23 ಮಂದಿ ಚುನಾವಣೆ ಆದಾಗ ಈ ಭಾಗದ ಈ ಊರಿನ ಜನ ಹೆಂಗದಾರ ಅಂದ್ರೆ ಎಷ್ಟು ಓಟ್ ಹಾಕಿದ್ರಲ್ಲ ಎಲ್ಲ ನನಗ ಬಿದ್ದಿದ್ದು, 17 ಅಷ್ಟೇ ಬೇರೆದಾರು ಬಿದ್ದಿದ್ದು. ಅದಕ್ಕೆ ಅವ್ರ ಗೌರವ ಇರ್ಲಿ ಅಂತೇಳಿ ಅದು ಒಂದು ಉದ್ದೇಶ ಶಿಕ್ಷಕ ದಿನಾಚರಣೆ ಇಲ್ಲಿ ಮಾಡ್ಬೇಕು, ಅವ್ರಿಗೊಂದು ಗೌರವ ಸಿಗ್ಲಿಕ್ಕ 17 ಅಷ್ಟೇ ಬೇರೆದವ್ರು ಹಾಕ್ಯಾರ, ಎಲ್ಲ ಎಷ್ಟು ಓಟ್ ಎಲ್ಲ ನನಗೆ ಹಾಕ್ಯಾರ ಅಂದ್ರೆ ಅದಕ್ಕೆ ಹೊಸಟ್ಟಿ ಗ್ರಾಮದವ್ರಿಗೆ ಅಂದ್ರೆ ಒಂದು ಧನ್ಯವಾದ ಹೇಳೋನು, ಅವ್ರ ಒಂದು ಗೌರವ ಕೊಡೋನು, ಶಿಕ್ಷಕ ದಿನ ಅವ್ರ ಊರಾಗ ಒಂದು ದೊಡ್ಡ ಜಾತ್ರೆ ಹಬ್ಬ ಥರ ಆಗಲಿ ಅಂತೇಳಿ ಅದು ಎಲ್ಲ ಉದ್ದೇಶ ಇತ್ತು. ಅದಕ್ಕೆ ಇದನ್ನೆಲ್ಲ ಕಾರ್ಯಕ್ರಮ ಮಾಡತ್ತೀವಿ. ತಾವೆಲ್ಲರೂ ಈ ಶಿಕ್ಷಣದಲ್ಲಿ ಅಂದ್ರೆ ತಾವೆಲ್ಲ ಗುರುಗಳು, ಗುರುಮಾತೆಯರು, ನಮ್ಮ ಮನ್ನಿಕೆರೆ BO ಎಲ್ಲರೂ ನೀವು ಭಾಳ ಅಚ್ಚುಕಟ್ಟಾಗಿ ಈ ಭಾಗದಲ್ಲಿ ಶಿಕ್ಷಣನ ಬೆಳೆಸ್ಕೊಂಡು ಹೊಂಟಿದ್ದೀರಿ. ಯಾಕಂದ್ರೆ ಅಷ್ಟು ಮಟ್ಟಕ್ಕೆ ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಈಗ ನಮ್ಮಲ್ಲಿ ಕೆಲವೊಂದು ಅಂದ್ರೆ ಪಾಯಿಂಟ್ಸ್ ನಾವು ಮಾಡಿದ್ದೆ. ಮೂಡಲಗಿ ಶಿಕ್ಷಣ ವಲಯ ಅಂದ್ರೆ ಸುಮಾರು 438 ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜುಗಳು ಕಾರ್ಯನಿರ್ವಹಿಸ್ತಾವು. 277 ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ನಮ್ಮ ಗೌರ್ಮೆಂಟ್ ನಡೆಸ್ತಾವು. ಸುಮಾರು ಈ ವಲಯದಲ್ಲಿ ಇಡೀ ನಮ್ಮ ಮೂಡಲಗಿ ವಲಯದಲ್ಲಿ 80,296 ವಿದ್ಯಾರ್ಥಿಗಳು ಓದ್ತಾರೆ. 46,221 ವಿದ್ಯಾರ್ಥಿಗಳು ನಮ್ಮ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಓದ್ತಾರೆ ಅಂದ್ರೆ ನಿಮಗೂ ನಮಗೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಯಾಕಂದ್ರೆ ಸರ್ಕಾರಿ ಶಾಲೆಗೂ ಇಷ್ಟು ಜನ ಬರ್ತಾರಂದ್ರೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಅಂದ್ರೆ ನಿಮ್ಮ ಕ್ವಾಲಿಟಿ ಆಫ್ ಶಿಕ್ಷಣ ಭಾಳ ಅಥವಾ ದೊಡ್ಡ ಪ್ರಮಾಣ ನಿಮ್ಮ ಅಂದ್ರೆ ಶಕ್ತಿ ಐತೆ ಅಂತೇಳಿ ಇದು ಅರ್ಥ ತೋರಿಸ್ತೈತೆ. ಯಾಕಂದ್ರೆ ಗೌರ್ಮೆಂಟ್ ಸಂಸ್ಥೆ ಈಗೆಲ್ಲ ನೀವು ನೋಡ್ತೀರಿ, ಎಲ್ಲರೂ ಪ್ರೈವೇಟ್ಗೆ ಹೋಗ್ತಾರೋ, ಪ್ರೈವೇಟ್ದಾಗ ಚಲೋ ಶಿಕ್ಷಣ ಸಿಗ್ತೈತಿ, ಪ್ರೈವೇಟ್ದಾಗ ಚಲೋ ಟೀಚರ್ ಇರ್ತಾರೋ, ಗೌರ್ಮೆಂಟಲ್ಲಿ ಇರೋದಿಲ್ಲ ಅಂತೇಳಿ ಇದೊಂದು ಮಂದಿ ತಲೆ ಕೂತಿರ್ತದೆ. ಆದರೂ ಅದನ್ನು ಮರೆಸಿಬಿಟ್ಟು ನೀವೆಲ್ಲ ಮೂಡಲಗಿ ವಲಯದವ್ರು ಅಷ್ಟು ಅಚ್ಚುಕಟ್ಟಾಗಿ ನಡೆಸಿದಿಲ್ಲ. ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಮತ್ತೊಂದು ಸಲ ಧನ್ಯವಾದ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ, ಅಜಿತ್ ಮನ್ನಿಕೇರಿ ಅವರಿಗೆ, ಎಲ್ಲ ನಮ್ಮ ಶಿಕ್ಷಣ ಇಲಾಖೆ ಏನೋ ಟೀಮ್ ಆಗಿ ವರ್ಕ್ ಮಾಡತ್ತೀರಿ, ಇದನ್ನ ಹಿಂಗೆ ಮುಂದುವರ್ಕೊಂಡು ಹೋಗ್ಬೇಕು ಹೇಳ್ತಾ ಎಲ್ಲರೂ ಶಿಕ್ಷಣ ಬಗ್ಗೆ ಎಷ್ಟು ಒತ್ತು ಕೊಟ್ಟಂದ್ರೆ ಸುಮಾರು ನಮ್ಮ ಭಾಗದಲ್ಲಿ ಮೂಡಲಗಿ ವಲಯದಲ್ಲಿ ಅಥವಾ ಅರಭಾವಿ ವಿಧಾನಸಭಾ ಕ್ಷೇತ್ರದಲ್ಲಿ 9 ಮೊರಾರ್ಜಿ ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡಿದ್ವಿ ನಾವು. ಯಾಕಂದ್ರೆ ವಿಶೇಷವಾಗಿ ಎಲ್ಲಿಯೂ ಅಷ್ಟು ಶಾಲೆಗಳು ಪ್ರಾರಂಭ ಆಗೋದಿಲ್ಲ. ಅದಕ್ಕೆ ಕೊಟ್ಟಿದ್ದ ಬಡ ಮಕ್ಕಳು ವಿದ್ಯಾರ್ಥಿಗಳು ಎಜುಕೇಷನ್ ಎಷ್ಟು ಇಂಪ್ರೂವ್ ಆಗಿದ್ದಾರೆ ಅಂದ್ರೆ ಅವರೆಲ್ಲರಿಗೂ ಹೆಚ್ಚು ಕಮ್ಮಿ ನಾನೊಂದು ಲೆಕ್ಕ ತೆಗೆದೆ ಮೊನ್ನೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಎಕ್ಸಾಮ್ ಈ ಸಲ ಇಷ್ಟು ಸ್ಟ್ರಿಕ್ಟ್ಲಿ ಮಾಡ್ತಾರೆ. ಕರ್ನಾಟಕ ಎಕ್ಸಾಮಿನ ಅಥಾರಿಟಿ ಮುಖಾಂತರ ಎಕ್ಸಾಮ್ ಮಾಡಿದ್ರು, ಮೆರಿಟ್ ಮ್ಯಾಗ ಮಾಡಿದ್ರು. ಸುಮಾರು ನಮ್ಮ ತಾಲೂಕಿನಿಂದ 900 ಹುಡುಗರು ಇಡೀ ಜಿಲ್ಲೆಯಲ್ಲಿ ಮೊರಾರ್ಜಿಗೆ ಸೆಲೆಕ್ಷನ್ ಆಗಿರೋದು ನನಗೆ ಮಾಹಿತಿ ಬಂದೈತೆ. ಅಂದ್ರೆ 900 ಹುಡುಗರು ಮೆರಿಟ್ ಮ್ಯಾಗ ಪಾಸ್ ಆಗಿ ಅಂದ್ರೆ ಅಲ್ಲಿ ಹೋಗಿದ್ದಾರೆ. ಯಾಕಂದ್ರೆ ಈ ಸಲ ಯಾವ ಇನ್ಫ್ಲೂಯೆನ್ಸ್ ಇದು ಮಾಡೋದಿಲ್ಲ, ಕಡಿಮೆ ಮಾರ್ಕ್ಸ್ ಬಂದ್ರು ತಗೋದಿಲ್ಲ ಅಂದ್ರೆ ಕರೆಕ್ಟಾಗಿ ಅಂದ್ರೆ ಅಷ್ಟೆಲ್ಲ ಕ್ವಾಲಿಟಿ ಇಂಪ್ರೂವ್ ಹಾಕೊಂಡೆಲ್ಲ ಈ ಥರ ಮಾಡಿದಿರಿ. ಅದಕ್ಕೆ ತಾವೆಲ್ಲರೂ ಶಿಕ್ಷಕರ ಅಂದ್ರೆ ಪಾತ್ರ ನಾ ಹೇಳ್ತೀನಿ ಪ್ರತಿ ಇದ್ರೊಳಗೆ. ಯಾಕಂದ್ರೆ ದೇಶ ಕಟ್ಟಾಕ, ದೇಶ ಬೆಳೆಸಾಕ, ದೇಶ ಉಳ್ಸಾಕ ಶಿಕ್ಷಕರ ಪಾತ್ರ ಬಹಳ ಪ್ರಮುಖವಾದಿದ್ದಂಥ ಕೆಲಸ. ಅದನ್ನ ತಾವು ಮಾಡ್ತಾ ಇದ್ದೀರಿ. ಅದಕ್ಕೆ ನಾ ಹೇಳ್ತೀನಿ ಭಾಳ ಸಲ, ದೇವರು ಭಗವಂತ ಈ ಕೆಲಸ ನಿಮ್ಗೆ ಅಂದ್ರೆ ಮಾಡತ್ತೀರಿ, ನಿಮ್ಗೆ ಕೊಟ್ಟು ಇಲ್ಲಿ ಕೇಳಿ ನೀವು ಪುಣ್ಯ ಮಾಡಿದವ್ರು ಅಂತ ತಿಳ್ಕೊತ. ಯಾಕಂದ್ರೆ ಎಲ್ಲರಿಗೂ ಇದೆ ಅಂತ ಅವಕಾಶ ಸಿಗೋದಿಲ್ಲ. ಅದಕ್ಕೆ ಅಂತ ಒಳ್ಳೆ ಕೆಲಸ ತಾವು ಮಾಡ್ತಾ ಇದ್ರಿ. ಈ ಸಮಾಜಕ್ಕೆ ಇನ್ನೂ ಒಳ್ಳೆ ಆಗುವಂಥ ಶಕ್ತಿ ನಮ್ಮ ಹುಡುಗರ ಮಕ್ಕಳನ್ನೆಲ್ಲ ತಾವು ತಯಾರು ಮಾಡಿ ಈ ಸಮಾಜಕ್ಕೂ ದೇಶಕ್ಕೆ ಒಳ್ಳೆ ಆಗುವಂಥ ಕೆಲಸ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ. ಮತ್ತು ಇನ್ನೂ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಾವು ಅಂದ್ರೆ ಇನ್ನೂ ಕೆಲವೊಂದು ಈಗಾಗಲೇ ನಮ್ಮ ವಲಯದಲ್ಲಿ ತಾವು ನಾ ಹೇಳಿಲ್ಲ, 20 ವರ್ಷ 3 ತಿಂಗಳು ಏನು ನನ್ನ ಅಧಿಕಾರ ಅವಧಿಯೊಳಗೆ 37 ಟೋಟಲ್ ಹೈಸ್ಕೂಲ್ ಅಂದ್ರೆ ಮೊದಲು ಭಾಳ ಕಡಿಮೆ ಇದ್ದು, ಈಗ ಟೋಟಲ್ 37 ಅಂದ್ರೆ ಹೈಸ್ಕೂಲ್ ನಮ್ಮಲ್ಲಿ ಪ್ರಾರಂಭ ಅದು. ಮೊನ್ನೆ ಕಲ್ಲೋಳಿಗೆ ಒಂದು ಬೇರೆ ಕಡೆ ಬಂದಾಗಿತ್ತಂದ್ರೆ ನಾವು ಕಲ್ಲೋಳಿ ಸ್ಟಾರ್ಟ್ ಮಾಡಿದೆವು. ಮುಂದಿನ ದಿನಮಾನದಲ್ಲಿ ಇನ್ನೂ ಕೆಲವೊಂದು ಊರುಗಳದಾವೆಲ್ಲ ತುಕಾನಾಟಿ ಮತ್ತೊಂದು ಕಡೆ ಅಲ್ಲಿ ಎಲ್ಲ ನಾವು ಹೈಸ್ಕೂಲ್ ಪ್ರಾರಂಭ ಮಾಡ್ಬೇಕಂತ ಜನರ ಬೇಡಿಕೆ ಐತಿ. ಎಲ್ಲಿ ಸಾಧ್ಯ ಆಗತ್ತೆ ಅದು. ಅದಕ್ಕೆ ಇನ್ನೊಂದು ಕಂಡ್ರಟ್ಟಿ ಊರಾಗ ಮೊನ್ನೆ ಎಲ್ಲ ಹೆಣ್ಮಕ್ಳು ಬಂದಿರ, ನಮ್ಮ ಊರಾಗ ಬಂದಿದ್ದೀರಿ, ಆಯ್ತು, ಅದಕ್ಕೆ ಹೆಸರು ತಗೊಂಡು ಮತ್ತೆ ಅದಕ್ಕೆ ಅವರೆಲ್ಲ ಬಂದಿರೋರು. ಅದಕ್ಕೆ ನಮ್ಮ ಹುಡುಗರು ಯಾಕಂದ್ರೆ 7ನೇ ಆದ್ಮೇಲೆ ಸಾಲಿ ಬಿಡಾತಾರು, ಮುಂದೆ ಹೋಗುವಾರು, ಅದಕ್ಕೆ ನಮ್ಗೆ ಹೈಸ್ಕೂಲ್ ಬೇಕಂತ ಅದಕ್ಕೆ ನಾ ಹೇಳಿ ಹೆಂಗಾರ ಸ್ವಲ್ಪ ತಡ್ಕೋರಿ. ಯಾಕಂದ್ರೆ ಈ ಗೌರ್ಮೆಂಟ್ದಾಗ ಮೊದಲಿನ ಕೊಡ್ತಾ ಇಲ್ಲ, ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ಯಾಕಂದ್ರೆ ಹೆಣ್ಮಕ್ಳಿಗೆ ಹೆಚ್ಚಿನ ಶಿಕ್ಷಣ ಸಿಗ್ಬೇಕು. ಯಾಕಂದ್ರೆ 7ನೇ ಆದ್ಮೇಲೆ ಬಿಟ್ಟು ಅವ್ರ ಮನ್ಯಾಗ ಉಳಿಬಾರ್ದು, 10ತಾಗ ಕಲಿಬೇಕು, PUCಗೆ ಹೋಗ್ಬೇಕು, ಸೆಕೆಂಡ್ ಇಯರ್ ಹೋಗ್ಬೇಕು, ಮತ್ತೊಂದು ಬೇರೆ ಬೇರೆ ಕೋರ್ಸ್ ಎಲ್ಲ ಕಲಿಬೇಕು. ಅದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಹೆಚ್ಚಿನ ಶಿಕ್ಷಣ ಪ್ರಾಥಮಿಕ ಸಿಗಬೇಕು. ಅದ್ರ ಜೊತೆ ಗಂಡು ಮಕ್ಕಳನ್ನು ಇನ್ನೂ ಹೆಚ್ಚು, ಗಂಡು ಮಕ್ಳು ಎಲ್ಲರೂ ಬಸ್ಗೆ ಮತ್ತೊಂದು ಕಡೆ ಹೋಗ್ತಾರೆ, ಹೆಣ್ಮಕ್ಳಿಗೆ ಹೋಗಲ್ಲ. ಆ ದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ಹೈಸ್ಕೂಲ್ ಸಾಧ್ಯ ಆದಷ್ಟು ಎಲ್ಲೆಲ್ಲಿ ಬೇಡಿಕೆ ಐತಿ ಅದಕ್ಕೆಲ್ಲ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಾ ಖಂಡಿತವಾಗಿ ಮಾಡ್ತೇನೆ. ಅದಕ್ಕೆ ಇವತ್ತು ನಾವು ಭಾಳ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ಈ ಅಂದ್ರೆ ನಾವು ಎಲ್ಲರೂ ಹೇಳ್ತಾರೆ, ನಾವು ಭಾಳ ಜನ ಎಲ್ಲ ನಮ್ಮೆಲ್ಲ ಪರಿಚಯ ಇದ್ದಾರು ಅಥವಾ ಫ್ರೆಂಡ್ ಸರ್ಕಲಲ್ಲಿ ಈ ಥರ ನೀವು ಶಿಕ್ಷಕ ದಿನಾಚರಣೆ ಮಾಡ್ತೀರಿ, ಇದು ಡಿಸ್ಟ್ರಿಕ್ಟ್ ಲೆವೆಲ್ದಾಗೂ ಹಿಂಗೆ ಆಗೋದಿಲ್ಲ ಅಂತಾರೆ. ಅಂದ್ರೆ ಡಿಸ್ಟ್ರಿಕ್ಟ್ ಲೆವೆಲ್ದಾಗೂ ಶಿಕ್ಷಕ ದಿನಾಚರಣೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡೋದಿಲ್ಲ, ಆ ಥರ ನೀವು ಮಾಡ್ತಂದಾಗ ನಾ ಹೇಳಿದೆ, ನಮ್ಮ ಟೀಮ್ ವರ್ಕ್ ಐತಿ, ಅವ್ರ ಸ್ಪಿರಿಟ್ ಐತಿ, ಅವ್ರು ಮಾಡ್ಬೇಕನ್ನೋ ಆಸೆ ಐತಿ, ಇಚ್ಛಾಶಕ್ತಿ ಐತಿ ಎಲ್ಲರಿಗೂ ನಮ್ಮ ಎಜುಕೇಷನ್ ಟೀಮ್ಗೆ. ಅದಕ್ಕೆ ಈ ಥರ ನಾವು ಎಲ್ಲದ್ರಾಗ ಸಕ್ಸಸ್ ಆಗ್ತದೆ ಅಂತ ಹೇಳ್ತೀವಿ. ಅದಕ್ಕೆ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಅಗದಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮಕ್ಕಳನ್ನ ಬೆಳೆಸುವಂಥ ಅವಕಾಶ ಎಲ್ಲ ನಿಮಗೆ ಕೊಟ್ಟಂತ ದೇವರು, ನೀವು ಮಾಡಬೇಕು. ನಿಮ್ಮ ಬೆನ್ನ ನಿಮಿತ್ತ ನಾವು ಖಂಡಿತವಾಗಿ ನಿಮ್ಗೆ ಯಾವುದೂ ತೊಂದರೆ ಆಗದಂಗೆ ನಾವು ನಿಮ್ಮ ಜೊತೆಗಿರ್ತೀವಿ. ಅಂದರೆ ನಿಮ್ಮ ಯಾವುದೇ ವಿಚಾರದಾಗ, ನಿಮ್ಮ ಕೆಲಸದೊಳಗೆ ಯಾವುದೂ ಅಡೆತಡೆ ಆಗಿರ್ಬೋದು, ನಿಮ್ಗೆ ತೊಂದರೆ ಆಗಿರ್ಬೋದು, ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಖಂಡಿತ ಹೋಗ್ತೀವಿ ಆ ದೃಷ್ಟಿಯಲ್ಲಿ. ಯಾಕಂದ್ರೆ ಅಜಿತ್ ಮನ್ನಿಕೇರಿ ಅವ್ರಿಗೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಯಾಕಂದ್ರೆ ನಮ್ಮ Principal Secretary, Education Department, Government of Karnataka ಏನಾರ ಬದಲಾವಣೆ ಮಾಡೋದಿದ್ರೆ ಇವ್ರನ್ನೂ ಕರೆದಿರ್ತಾರಲ್ಲ. ಅಂದ್ರೆ ಒಂದು ಕಮಿಟಿ ಥರ ಮಾಡಿ ನಮ್ಮ ಮೂಡಲಗಿ ವಲಯ BEOರ್ನು ಸಜೆಷನ್ ಕೇಳ್ತಿರ್ತಾರೆ ಅವ್ರು, ಇದು ಹೆಂಗೆ ಮಾಡ್ರಿ, ಹಂಗ ಹಿಂಗೆ ಮಾಡ್ರಿ ಅಂತ ಕೇಳ್ದಂದ್ರೆ ಇದೆಲ್ಲ ನಮ್ದು ದೊಡ್ಡ ಭಾಗ್ಯ ತಿಳ್ಕೊತಾನೆ. ಯಾಕಂದ್ರೆ ಅಲ್ಲಿ ಗೌರ್ಮೆಂಟ್ ಲೆವೆಲ್ದಾಗ ಎಂತೆಂಥ ದೊಡ್ಡ ದೊಡ್ಡ IAS officer ಎಂಥವ್ರು ಇದ್ದಾಗ ನಮ್ಮ ವಲಯದವ್ರು BEOರ್ನ ಕರೆದು ಕೇಳಿ ಸಜೆಷನ್ ಕೇಳ್ತಾರೆ, ನೀವು ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ತೀರಿ, ನೀವೆಲ್ಲ ಎಜುಕೇಷನ್ ಕ್ವಾಲಿಟಿ ಹೆಂಗೆ ಇಷ್ಟು ಚಲೋ ನಡೆದೈತಿ, ಹಿಂಗೆಲ್ಲ ಡೀಟೇಲಾಗಿ ಹೋಗ್ತಿರ್ತಾರೆ. ಇವರೆಲ್ಲ ಭಾಳ ಎಕ್ಸ್ಪ್ಲೇನ್ ಆಗಿ ಹೇಳ್ತಿರ್ತಾರೆ, ಅದು ನಮ್ಗೆ ಹಿಂಗೈತಿ ಹಂಗೈತಿ. ಯಾಕಂದ್ರೆ ಅದಕ್ಕೆ ಅವರ ಒಂದೇ ಮಾತು.